ಅವರು ಒಂದು ಪೋಸ್ಟ್ನ ಹಾಕಿದ್ದಾರೆ ಏನಪ್ಪ ಅಂದರೆ ಒಂದು ನಮ್ಮ ಹಳಿಯನೇ ಕಾಲಿಗೆ ಬಿದ್ದಿರುವಂಥದ್ದು ಅದೇ ರೀತಿ ನಮ್ಮ ಮಗನನ್ನ ಮಗನನ್ನು ಕೇರ್ ಮಾಡುವಂಥದ್ದು ಇದೆಲ್ಲ ಬೇಡ ಅಂದರೆ ಅವರು ಬೆಳೆದು ಏನು ಸಾಧನೆ ಮಾಡ್ತಾರೆ ಮಾಡಲಿ ಅಂತ ಅದೇ ನಾನು ನೋಡಿದೆ ನ್ಯೂಸಲ್ಲಿ ಅದೇ ಈಗ ಡೆವಿಲ್ ಸಿನಿಮಾದಲ್ಲಿ ಅವರು ಹಳಿನ ತೆಗೆದಿದ್ದಾರೆ ಬಟ್ ನೋಡಿ ಅಷ್ಟೊಂದು ಬೆಳೆದು ಸಾಮ್ರಾಜ್ಯನ ಕಟ್ಟಿದ್ದಾರೆ ಅವರು ಇವತ್ತು ಸಾಮ್ರಾಜ್ಯನ ಕಟ್ಟಿದರೆ ಅವರೇ ಯಾರ ಕಾಲಿಗೂ ಬೆಳೆಸ್ಕೊಳಲ್ಲ ಅಂಥದ್ರಲ್ಲಿ ಹೋಗಿ ಅವ್ರ ಮಗನ ಅವರು ಹಳಿನ ಕಾಲಿಗೆ ಬೀಳ್ತಾರೆ ಅಂದಾಗ ಎಲ್ಲ ಅಸಮಾನ ಆಗಿರ್ಬೋದು ಬೇಜಾರಾಗಿದೆ ಅವ್ರಿಗೆ ತುಂಬ ನೋವಾಗಿದೆ ಯಾಕೆಂದರೆ ಅಭಿಮಾನಿಗಳನ್ನ ದೇವರು ಅಂತ ಪೂಸಂಥ ವ್ಯಕ್ತಿ ದೇವ್ರು ಬಂದು ಕಾಲಿಗೆ ಬಿದ್ದಾಗ ಏನಾಗುತ್ತೆ ಅಲ್ಲಿ ತುಂಬ ಬೇಜಾರಾಗುತ್ತೆ ಆ ಬೇಜಾರನ್ನ ಮಾಡಿರ್ಬೋದು ಅವ್ರಿಗೆ ಗೊತ್ತಿಲ್ಲ ನಡೆದಾಡೋ ದೇವರು ಕಣ್ಣಿಗೆ ಕಾಣದ ದೇವ್ರಿಗೆ ನಾವು ಮುಗಿತೀವಿ ಕಣ್ಣಿಗೆ ಕಾಣದ ದೇವರ ಯಾವುದಾದ್ರೂ ಇದ್ರೆ ನಮ್ಮ ಬೇಬಾಸ್ತು ಇನ್ನೂ ಬೇರೆ ಬೇರೆ ಸಿನಿಮಾ ನೆಟರುಗಳು ದೊಡ್ಡ ದೊಡ್ಡ ನೆಟರುಗಳ್ ನೋಡೋಕೆ ಹೋದ್ರೆ ತಮ್ಮ ಮಕ್ಕಳನ್ನ ಬೆಳೆಸಬೇಕು ತಮ್ಮ ಮಕ್ಕಳನ್ನ ಹೀರೋ ಮಾಡಬೇಕು ಅಂತೇಳ್ಬಿಟ್ಟು ನೋಡ್ತಾ ಇರ್ತಾರೆ ಬಟ್ ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ ಆ ಡಿ ಬಾಸ್ ಅವರು ಕಾಲಿಗೆ ಬೆಳಕೆ ಬಂದಾಗಲೇ ಅವರು ದೂರ ದೂರವಾದಂಥ ಒಂದು ಸನ್ನಿವೇಶನೂ ಕೂಡ ನಡೆದಿದೆ ಇದ್ರ ಬಗ್ಗೆ ಏನು ಹೇಳ್ತಾರೆ ತುಂಬ ಖುಷಿ ಇದೆ ಸರ್ ನೋಡಿ ನಾನು ಬೇರೆ ಬೇರೆ ಹಲವಾರು ನೋಡಿದ್ದೀನಿ ನಮ್ಮ ತಮ್ಮ ಮಕ್ಕಳನ್ನ ಇನ್ನೊಂದು ಮತ್ತೊಂದು ಅಂತೇಳಿ ತುಂಬ ಹೈಲೈಟ್ ಮಾಡಿ ಬೆಳೆಸ್ತಾರೆ ಕೆಲವೊಂದು ಟೈಮಲ್ಲಿ ಪ್ರಮೋಷನ್ ಮಾಡಿ ಮಕ್ಕಳನ್ನ ಬೆಳೆಸ್ತಾರೆ ಬಟ್ಟು ಅಭಿಮಾನಿಗಳು ಪೂಜಿಸ್ತಾರೆ ಅಂದಾಗ ಅಯ್ಯಪ್ಪ ದೇವಿಸ್ತಾನೆ ಅಂದರೆ ಅಯ್ಯಪ್ಪನ ಗುಣ ಮುಗ್ಧತೆ ಅಯ್ಯಪ್ಪನ ಒಳ್ಳೆಯ ಮನಸ್ಸು ಅಲ್ಲೇ ಮರ್ತ ಅಲ್ಲೇ ಅರ್ಥ ಮಾಡ್ಕೋಬೇಕು ನಾವು ಅಭಿಮಾನಿಗಳು ಅಂಥ ಒಳ್ಳೆಯ ಗುಣ ಇರೋಂಥವ್ರು ನನ್ನಿಂದ ಯಾರಿಂದ ಆದರೂ ನೋವಾಗಲಿ ನಮ್ಮಿಂದ ಇನ್ನೊಬ್ರಿಗೆ ನೋವಾಗಬಾರ್ದು ಅನ್ನೋ ಕ್ಯಾಟಗರಿ ನಮ್ಮ ಆಸ್ತು ಸ್ಟ್ರೈಟ್ ಫಾರ್ವರ್ಡು ಅದಕ್ಕೆ ನಾವು ತುಂಬ ಅವ್ರನ್ನ ಅವ್ರು ಒಳ್ಳೆಯ ಗುಣ ಯಾಕೆಂದರೆ ಈ ಈ ಎಷ್ಟೋ ಜನ ಅವ್ರ ಕೈಯಿಂದ ಬೆಳೆದಿದ್ರು ಎಷ್ಟೋ ಜನ ನೀವು ಕೂಡ ನೋಡಿರ್ತೀರ ರಾತ್ರಿ ರಾತ್ರಿನೇ ಬಾಸ್ ಕೈಗಳ ಮೇಲೆ ಕೈ ಹಾಕಿ ಚಿನ್ನ ಅಂದರೆ ಮುಗಿತಾವ್ರು ಸ್ಟಾರ್ಗಳೇ ಅವರು ಅಂಥ ವ್ಯಕ್ತಿ ನಮ್ಮ ಬಾಸ್ ಅಂಥ ಇರೋ ಅಂಥವ್ರು ದೂರ ಇಡ್ತಾರೆ ಅಂದರೆ ಎಲ್ಲ ಮನಸ್ಸಿಗೆ ಬೇಜಾರಾಗಿದೆ ಅಂದ್ಕೊಳ್ತೀವಿ ನಾವು